ನನಗೆ ಕ್ಷಮಿಸ್ಬಿಡು ಮೀನಾ, ನಾನು ನಿನ್ನನ್ನು ತುಂಬ ಪ್ರೀತಿಸ್ತೀನಿ ಕಣೆ. ಎಷ್ಟು ಪ್ರೀತಿಸ್ತೀನಿ ಅಂದರೆ ಅದನ್ನು ಹೇಳಿ ಅರ್ಥ ಮಾಡಿಸೋದಕ್ಕೂ ಕಷ್ಟ ಆಗೋಷ್ಟು ಪ್ರೀತಿಸ್ತೀನಿ ಕಣೆ. ನೀನಂದ್ರೆ ನನಗೆ ಜೀವ, ನಿನ್ನನ್ನು ಬಿಟ್ಟು ಒಂದು ಕ್ಷಣನೂ ಇರೋದಕ್ಕಾಗಲ್ಲ ಕಣೆ. ಹಾಗಂತ ಸದ್ಯಕ್ಕೆ ನಿನ್ನ ಹತ್ರನೂ
Nandagokula Nandagokula.
ಮಾ, ಯಾಕಮ್ಮ ಇಷ್ಟೊಂದು ಗಾಬರಿಲಿದ್ಯಾ?
ನಿನಗೇನ್ ಕಣ್ ಕಾಣಿಸ್ತಿಲ್ವಾ? ಅಲ್ಲಿ ನೋಡು, ನಿಮ್ಮಪ್ಪ ಅಡುಗೆ ಮಾಡ್ತಾ ಇದಾರೆ.
ಏನು, ಅಪ್ಪ ಅಡುಗೆ ಮಾಡ್ತಿದಾರಾ?
ಹ್ಮ್, ಎಲ್ಲ ಇವಳಿಂದಾನೇ ಆಗಿದ್ದು. ಏ ಮೀನಾ, ನಿಂಗ್ ಮಾತಾಡುವಾಗ ನೋಡ್ಕೊಂಡ್ ಮಾತಾಡಕ್ ಆಗೋದಿಲ್ವೇನೆ? ನೀನ್ ಮಾಡಿದ್ರಿಂದ ನೋಡು, ಈಗ ನಿಮ್ಮ ಮಾವ ಅಡುಗೆ ಮಾಡ್ತಾ ಇದಾರೆ, ಪಾಪ.
ಅಯ್ಯೋ ಅತ್ತೆ, ನಾನೇನೋ ಅಕಸ್ಮಾತಾಗಿ ಮಾತಾಡ್ಬೇಕಾದ್ರೆ ಮಾವ ಕೇಳಿಸ್ಕೊಂಡಿದ್ದಲ್ಲ, ಮಾವ ಕೇಳಿಸ್ಕೊಂತಿದ್ದಾರೆ ಅಂತ ಗೊತ್ತಾದ್ಮೇಲೇನೆ ನಾನು ಆ ಥರ ಮಾತಾಡಿದ್ದು.
ಅಯ್ಯೋ, ಭಾರಿ ಜೋರಿದ್ಯಾ ಕಣೆ ನೀನು. ನಿನ್ನ ಹತ್ರ ತುಂಬಾ ಹುಷಾರಾಗಿರ್ಬೇಕು. ಪಾಪಿ ಪಾಪಿ ಪಾಪಿ.
ನಾನು ಅಪ್ಪಂಗೆ ಹೋಗಿ ಸಹಾಯ ಮಾಡ್ತೀನಿ.
ಅಪ್ಪ, ನಾನು ಹೆಲ್ಪ್ ಮಾಡ್ತೀನಪ್ಪ.
ಹಾ, ಇನ್ನೊಂದು ಸ್ವಲ್ಪ ತರಕಾರಿ ಹೆಚ್ಚು, ಆಮೇಲೆ ಒಂದ್ ಎರಡು ಪಾವ್ ಅಕ್ಕಿ ತೊಳೆದ್ಬಿಟ್ಟು ಕುಕ್ಕರ್ಗಿಡು.
ಆಯ್ತು.
ಮಾ, ಈ ಸಿಚುವೇಶನ್ಗೆ ಒಂದು ಸಾಂಗ್ ನೆನಪು ಬರ್ತಿದೆ. ಭೀಮಸೇನ ನಳ ಮಹಾರಾಜ ಗಂಡಸರಲ್ಲವೇ,
ಅಪ್ಪನಂತೆ ಮೀಸೆ ಹೊತ್ತ ಮಹನೀಯರಲ್ಲವೇ.
ತರ್ಲೆ ತರ್ಲೆ, ಸುಮ್ನೆ ಕುತ್ಕೊಳ್ರ. ಎತ್ತ ಹುಡುಗಿನ ಮದ್ವೆ ಮಾಡ್ಕೊಂಡ್ ಬಂದಿದ್ಯಾ ಅಂತ ನಾವ್ ತಲೆ ಚಚ್ಕೊಂತಿದ್ರೆ ನಿಂಗ್ ಹಾಡ್ ಬರ್ತಾ ಇದ್ಯಾ?
ಆಯ್ತಾ?
ಆಯ್ತಪ್ಪ.
ಗ್ಯಾಸ್ ಆಫ್ ಮಾಡು.
ಹಾ.
ಗಿರಿಜಾ, ಅಡುಗೆ ರೆಡಿ ಇದೆ, ಎಲ್ರಿಗೂ ಬಡಿಸ್ಬೋದು.
ಎಂತ ಕೆಲಸ ಮಾಡ್ಬಿಟ್ಟಮ್ಮ.
My dear family, ನಮಗ್ ಬುದ್ಧಿ ಬಂದಾಗ್ಲಿಂದ ಫಸ್ಟ್ ಟೈಮ್ ಅಪ್ಪ ಅಡ್ಗೆ ಮಾಡಿರೋದು. ಸೊ ಎಲ್ಲರೂ ರುಚಿ ನೋಡಿ ಹೇಗಿದೆ ಅಂತ ಹೇಳ್ಬೇಕು. Okay, ready? One two three go.
ಸರಿ ಸರಿ, ಊಟ ಮಾಡಿ.
ಅಮ್ಮೋ, ನೀನೇನೋ ಹಠ ಮಾಡಿ ಬೆಳ್ದಿಂಗ್ಳು ರಾತ್ರಿ ಊಟ ಮಾಡ ಅಂತ ಕರ್ಕೊಂಡ್ ಬಂದೆ. ಇಲ್ಲಿ ನಾಯಿ ನರಿಗಳು ತಿನ್ನೋದ್ ನೋಡ್ಕೊಂಡು ನಾವು ತಿನ್ಬೇಕು. ಇದೆಂತ ಹಣೆ ಬರ. ಹೋ, ನಡಿ ಒಳಗಡೆ ಊಟ ಮಾಡೋಣ.
ಹೌದೌದು, ನಾಯಿ ನರಿ ಕ್ರಿಮಿ ಕೀಟಗಳೆಲ್ಲ ಮನೆಗೆ ಹೋದ್ರೆ ಮನುಷ್ಯರಾದವ್ರು ನಾವು ನೆಮ್ಮದಿಯಾಗಿ ತಿನ್ಬೋದು.
ಓಯ್ ನಂದ, ನೀ ನಮ್ಮ ಮಗನ್ಗೆ ಬಾಯಿ ಮುಚ್ಕೊಂಡೋಗಿರ ಕೇಳೋ.
ಮೊದ್ಲು ಶುರು ಮಾಡಿದ್ ನೀವೇ ಅಲ್ವಾ? ನೀವ್ ಹೇಳಿದ್ ನಾವು ಕೇಳ್ಬೇಕು, ನಾವ್ ಹೇಳಿದ್ ನೀವು ಕೇಳಕ್ಕಾಗಲ್ವಾ?
ಅಣ್ಣ, ಅವನೇ ಬುದ್ಧಿ ಗೆಟ್ಟವನು, ನಿನ್ ಮಗನ್ಗೆಲ್ ಬುದ್ಧಿ ಹೇಳ್ತಾನೆ.
ಅಪ್ಪ, ಅಪರೂಪಕ್ಕೆ ನಾನೇ ಅಡ್ಗೆ ಮಾಡಿದ್ದೀನಿ. ನಿಮಗೆ ಇಲ್ಲಿ ಕೂತ್ ಊಟ ಮಾಡಕ್ ಇಷ್ಟ ಇಲ್ಲ ಅಂದ್ರೆ ಹೇಳಿ, ಒಳಗೆ ಹೋಗೋಣ.
ನಮ್ಮ ಮನೆ ಗೇಟ್ ದಾಟಿ ಯಾವ ಬೀದಿ ನಾಯಿ ನಮ್ಮ ಮನೆಗೆ ಬರುತ್ತೆ ನೋಡ್ತೀನಿ.
ಹ್ಮ್ ಅಡುಗೆ ತುಂಬಾ ರುಚಿಯಾಗಿದೆ, ಸೂಪರ್ ಅಮ್ಮ.
ಅಡ್ಗೆ ಮಾಡಿದ್ ಮಾತ್ರ ಅಲ್ಲ, ಅಡ್ಗೆಗೆ ಎಲ್ಲ ತಯಾರಿ ಮಾಡಿದ್ದು ನಾನೇನೆ.
ಹೌದು ಸೂರ್ಯ, ಪ್ರತಿಯೊಂದು ಅಡಿಗೆನೂ ನಮ್ಮ ಅಮ್ಮನೇ ಅಚ್ಚುಕಟ್ಟಾಗಿ ಮಾಡಿದಾಳೆ.
ನೋಡಿದ್ರ ಅಪ್ಪ, ಅಮ್ಮನ ಹತ್ರ ಒಂದ್ ಪರ್ಸೆಂಟ್ ಹೆಲ್ಪ್ ತಗೊಂಡಿಲ್ಲ ನಾನು, ಎಲ್ಲ ನಾನೇ ಮಾಡಿದ್ದು.
ಅಮ್ಮು, ಹಾಗಾದ್ರೆ ನಾನು ನಿನ್ಗೆ ಏನು ಸಹಾಯ ಮಾಡಿಲ್ವಾ?
ಅಮ್ಮ ಸುಮ್ನಿರಮ್ಮ.
ನೀನೇನೇ ಮಾಡಿದ್ರು ಕೂಡ ಉಪ್ಪು ಖಾರ ಹುಳಿ ಎಲ್ಲ ನೋಡಿ ಸರಿಯಾಗಿ ಅಡಿಗೆ ಮಾಡಿರೋದು ನನ್ನ ಮಗಳೇ.
ಹೌದು ಹೌದು, ನಿಮ್ ಮಗಳು ಕೈ ರುಚಿ ತುಂಬಾ ಚೆನ್ನಾಗಿದೆ. ಇನ್ ಮುಂದೆ ಅವಳೇ ನಿಮ್ಗೆ ಅಡ್ಗೆ ಮಾಡ್ಕೊಡ್ತಾಳೆ, ಅವಳ ಕೈ ರುಚಿನೇ ನೀವು ಊಟ ಮಾಡಿ.
ಏನೇ ಹೇಳಿ ಮಾವ, ನಾನ್ ಅಡ್ಗೆ ಮಾಡಿದ್ರು ಎಷ್ಟು ರುಚಿ ರುಚಿಯಾಗಿರ್ತಿತ್ತಲ್ವ ನನಗೆ ಗೊತ್ತಿಲ್ಲ. ನೀವ್ ಮಾಡಿರೋ ಅಡ್ಗೆ ಅಂತೂ ಸೂಪರ್ ಆಗಿದೆ ಮಾವ.
ಮೀನಮ್ಮ, ಅಪ್ಪ ಮಾಡಿರೋ ಅಡಿಗೆ ಸೂಪರ್ ಆಗಿದೆ ಅಂತ ಎಲ್ರು ಕೋರಸಲ್ಲಿ ಹೇಳಿದೀವಿ. ನೀನೀಗ ಸ್ಪೆಷಲ್ ಆಗಿ ಯಾಕೆ ಹೇಳ್ತಿದ್ಯಾ? ನಿನ್ನ ವೇಗ ಉದ್ವೇಗನ ಕಡಿಮೆ ಮಾಡ್ಕೊಂಡು ಸಮಾಧಾನದಿಂದ ಊಟ ಮಾಡು.
ಏಯ್ ಸುಮ್ನೆ ಇರೋ, ಯಾಕೆ ಅವಳಿಗೆ ಹಾಗೆ ಹೇಳ್ತಾ ಇದ್ಯಾ? ಅವಳು ಹೇಳಿದ್ರಲ್ಲಿ ಏನ್ ತಪ್ಪಿದೆ? ನಿಜವಾಗ್ಲೂ ರೀ, ಅಡಿಗೆ ತುಂಬಾ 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 ಚೆನ್ನಾಗ್ ಮಾಡಿದೀರಾ. ಅದ್ರಲ್ಲೂ ಪಲ್ಯ ಎಷ್ಟ್ ಚೆನ್ನಾಗ್ ಮಾಡಿದೀರಾ ಗೊತ್ತಾ?
ಗಿರಿಜಾ, ಪಲ್ಯ ಸಾಂಬಾರೆಲ್ಲ ನಾನು ಮಾಡಿದ್ದು ಸರಿ. ನೆಕ್ಸ್ಟ್ ನಿಮಗೆ ಈಗ ಪಾಯಸ ಬಡಿಸ್ತೀನಿ, ಅದು ತಿಂದು ಅದು ಹೇಗಿದೆ ಅಂತ ಹೇಳಬೇಕು. ಅದು ಮಾಡಿದ್ದು ಮಾಧವ.
ಬಾವಾ, ನೆಕ್ಸ್ಟ್ ಅಡಿಗೆ ಮಾಡುವಾಗ ಹೇಳಿ, ನಾನು ನಿಮ್ಗೆ ಅಸಿಸ್ಟೆಂಟ್ ಆಗಿ ಬಂದ್ಬಿಡ್ತೀನಿ.
ಯಾಕೋ ಅಡ್ಗೆ ಕೆಡ್ಸಕ್ಕ?
ಅಪ್ಪ, ಚಿಕ್ಕಪ್ಪ, ಒಂದಿನ ಟೆರೆಸಿಗೆ ಹೋಗಿ ಬೆಳ್ದಿಂಗ್ಳು ಊಟ ಮಾಡೋಣವಾ?
ಹ್ಮ್, ಟೆರೆಸ್ ಅಲ್ಲಾದ್ರೆ ನಿಮ್ದೇ ಊಟ ಮಾಡ್ಬೋದು ಅಮ್ಮು, ಇಲ್ಲ ಆದ್ರೆ ಕೆಟ್ಟ ಕಣ್ಣುಗಳ ದೃಷ್ಟಿ ಬೀಳ್ತಾನೆ ಇರುತ್ತೆ.
ಸೂರ್ಯ, ನೀನ್ ಏನೇ ಹೇಳು, ನಮ್ಮ ಅಮ್ಮನ್ ನೋಡಿದ್ರೆ ಗಿರಿಜಂದೇ ನೆನಪಾಗತ್ತೆ. ಅವಳು ಹೀಗೆ ಮನೆಯವರೆಲ್ಲ ಒಟ್ಟಾಗಿರ್ಬೇಕು, ಒಟ್ಟಾಗಿ ಊಟ ಮಾಡ್ಬೇಕು ಅಂತಿದ್ಲು. ಪ್ರತಿದಿನ ಅಡ್ಗೆನ ತಾನೇ ಮಾಡಿ ಬಡಿಸ್ಬೇಕು ಅಂತ ಆಸೆ ಪಡ್ತಿದ್ಲು. ಅಮ್ಮ ವಯಸ್ಸಿನಲ್ಲಿದ್ದಾಗಂತೂ ಒಳ್ಳೆ ಚಿನಕುರುಳಿ ತರ ಓಡಾಡ್ಕೊಂಡಿರ್ತಿದ್ಲು. ನನಗಂತೂ ಅಮ್ಮನ್ ನೋಡಿದ್ರೆ ಗಿರಿಜನ್ ನೋಡ್ದಾಗೆ ಅನ್ಸುತ್ತೆ.
ಅಮ್ಮ, ಓಡ್ ಹೋದವಳ ಜೊತೆ ನನ್ನ ಮಗಳನ್ನ ಹೋಲಿಸ್ಬೇಡ.
ಹಾಗೆಲ್ಲ ಹೇಳ್ಬೇಡ ಕಣೋ ಸೂರ್ಯ, ಅವಳು ನಿನ್ ತಂಗಿ ಕಣೋ.
ಅವಳ ಮೇಲೆ ನನಗೆ ಯಾವ ಪ್ರೀತಿನೂ ಉಳ್ದಿಲ್ಲ. ಅವಳ ಹೆಸರು ತಂದ್ರೆ ಮೈಯೆಲ್ಲ ಉರಿಯತ್ತೆ. ನಿನ್ನ ಗಂಡನ್ನ ಅಂದ್ರೆ ನಮ್ಮ ಅಪ್ಪನ ಕಿತ್ಕೊಂಡವಳು ಅವಳೇನೆ.
ಮೀನಾ, ನಿಂತ್ಕೊ ಮೀನಾ.
ಬಿಡೋ ಕೇಶವ, ಬಿಡೋ ಕೈನ.
ಮೀನಾ ಪ್ಲೀಸ್, ನನ್ ಮಾತು ಕೇಳು.
ನನ್ನ ಹತ್ರ ಮಾತಾಡ್ಬೇಡ ನೀನು, ಹೋಗೋ.
ಮೀನಮ್ಮ, ನನ್ ಮುದ್ದು ಅಲ್ವಾ, ನನ್ ಪುಟ್ಟಿ ಅಲ್ವಾ? ಮೀನಾ ಸಾರಿ ಕಣೋ, ನಾನ್ ಮಾಡಿದ ತಪ್ಪೆ, ಆದ್ರೆ ಅದನ್ನ ನೀನ್ ಹೇಳೋವರೆಗೂ ನನಗೆ ಗೊತ್ತೇ ಆಗಿರ್ಲಿಲ್ಲ. ಸಾರಿ ಮೀನಾ.
ಪ್ಲೀಸ್ ಮಾತಾಡು. ಈಗೇನು ನೀನ್ ನನಗೆ ಕ್ಷಮಿಸಲ್ವಾ? ನಾನ್ ಮಾಡಿರೋ ತಪ್ಪಿಗೆ ನಾನೇ ಶಿಕ್ಷೆ ಕೊಡ್ಕೋತೀನಿ ನೋಡು. ಒಂದು, ಎರಡು, ಮೂರು.
ನಿಲ್ಸೋ ಕೇಶವ,
ನೀನ್ ನನಗೆ ಕ್ಷಮಿಸಿದೀನಿ ಅಂತ ಹೇಳೋವರೆಗೂ ಮಾಡ್ತಾನೆ ಇರ್ತೀನಿ. ನಾಲ್ಕು, ಐದು. ಅಂದ್ರೆ ನೀನ್ ನನಗೆ ಕ್ಷಮಿಸಿಲ್ವಾ? ಆರು, ಏಳು.
ನಿಲ್ಸೋ ಕೇಶವ.
ಮೀನಾ ಮಾತಾಡ.
ನೋಡು ಕೇಶವ, ಪದೇ ಪದೇ ಅಮ್ಮನ್ ಚೆನ್ನಾಗ್ ನೋಡ್ಕೊಂತ ಹೇಳ್ಬೇಡ. ನನ್ಗ ಅವ್ರ ಅತ್ತೆ, ಅವ್ರನ್ನ ಹೇಗ್ ನೋಡ್ಕೋಬೇಕು ಅಂತ ನನಗ್ ಗೊತ್ತಿದೆ. ಅದನ್ನ ನೀನ್ ಹೇಳಿ ತಿಳ್ಕೊಬೇಕಾ?
ಮೀನಮ್ಮ, ನಾನು ಹೇಳಿದ ಆ ಅರ್ಥದಲ್ಲ.
ಈಗ ನೀನು ಸಮಜಾಯಿಸಿ ಕೊಡಕ್ ಬರ್ಬೇಡ. ನನಗ್ ಬೆಳಗ್ಗೆಯಿಂದ ನನ್ನ ತಮ್ಮ ಎಷ್ಟು ನೆನ್ಪಾಗ್ತಿದ್ದಾನೆ ಗೊತ್ತಾ? ನಮ್ಮ ಮನೆಯವ್ರನ್ನೆಲ್ಲ ಮಿಸ್ ಮಾಡ್ಕೋತಿದ್ದೀನಿ. ಇದನ್ನ ನಿನ್ನ ಹತ್ರ ಹೇಳಕ್ ಬಂದ್ರೆ ನೀನ್ ಅದನ್ನ ಕೇಳಕ್ಕೆ ತಯಾರಿಲ್ವಲ್ಲೋ? ನನ್ನ ಸಮಾಧಾನ ಮಾಡೋದ್ ಬಿಟ್ಟು ಬೇರೆ ಎಲ್ಲ ಮಾಡ್ತೀಯ, ಅದಕ್ಕೆ ನನಗ್ ಬೇಜಾರಾಯ್ತು.
ಸಾರಿ ಕಣೋ ಬಂಗಾರ, ನಾನೊಬ್ಬ ದಡ್ಡ, ನನಗಿಂತ ಸೂಕ್ಷ್ಮ ಎಲ್ಲ ಅರ್ಥ ಆಗಲ್ಲ. ಪ್ಲೀಸ್ ಕಣೋ, ಸಾರಿ.
ನೀನ್ ಸಾರಿ ಯಾರಿಗ್ ಬೇಕು?
ಸಾರಿ ಬೇಡವಾ? ಮತ್ತಿನ್ನೇನ್ ಬೇಕು? ಆ ಪಪ್ಪಿ ಬೇಕಾ? ಹೇಳಿ, ಡೈರೆಕ್ಟ್ ಕೇಳೋದು ತಾನೆ.
ಕೇಶವ, ನೀನ್ ನನಗ್ ಬೇಜಾರ್ ಮಾಡಿರೋದಕ್ಕೆ ನಾನ್ ಸರಿಯಾಗಿ ನಿನಗ್ ಪನಿಷ್ಮೆಂಟ್ ಕೊಡ್ಬೇಕು.
ಇಷ್ಟವರೆಗೂ ಕೊಟ್ಟಿದ್ದೇನು?
ಇಷ್ಟೆಲ್ಲ ಸಾಕಾಗಲ್ಲ ಕಣೋ. ಇನ್ಮೇಲೆ ದಿನಾನು ಮೀನಾ ನೀನ್ ಎಷ್ಟು ಕ್ಯೂಟ್ ಆಗಿದ್ಯಾ, ನಿನ್ ಸೀರೆ ಎಷ್ಟ್ ಚೆನ್ನಾಗಿದೆ, ನೀನ್ ಎಷ್ಟ್ ಚೆನ್ನಾಗ್ ಅಡ್ಗೆ ಮಾಡ್ತೀಯಾ, ನೀನ್ ಎಷ್ಟು ಒಳ್ಳೆಯವಳು ಮೀನಾ, ಈ ತರ ನನ್ನ ಹೊಗಳ್ತಾನೆ ಇರ್ಬೇಕು. ಆಮೇಲೆ ನೀನ್ ಅಂಗಡಿಗೆ ಹೋದಾಗ್ಲೂ ನನಗ್ ಕಾಲ್ ಮಾಡ್ಬೇಕು. ಎಷ್ಟೇ ಬ್ಯುಸಿ ಆಗಿದ್ರು ಮಿಸ್ you ಮೀನಾ ಅಂತ ಹೇಳ್ತಾ ಇರ್ಬೇಕು. ಈ ತರ ಮಾಡ್ತಾನೆ ಇರು. ಆಮೇಲೆ ನಿನ್ನ ಕ್ಷಮಿಸ್ಬೇಕೋ ಬೇಡೋ ಯೋಚನೆ ಮಾಡು.
ಇಲ್ಲ ಅಂದ್ರೆ?
ಇಲ್ಲ ಅಂದ್ರೆ ಇಲ್ಲ, ನಿನ್ನ ಕ್ಷಮಿಸಲ್ಲ, ಹೋಗು, ಹೋಗ್ತಾ ಇರು.
ಮೀನಾ ಮೀನಾ ಮೀನಾ, ಅಟ್ಲೀಸ್ಟ್ ನನ್ನ ಹತ್ರ ನಗ್ತಾ ಮಾತಾಡ್ಬೋದಲ್ವಾ? ನೀನೀಗಿದ್ರೆ ನಮ್ಮ ಅಂಗಡಿಲಿ ಹುಣ್ಸೆಹಣ್ಣು ಮುದ್ದೆ ಕಟ್ತಾರಲ್ಲ, ಆ ತರ ಕಾಣಿಸ್ತೀಯ. ಹಾಗಿರ್ಬೇಡ ಕಣೆ. ನಗೆ ಮೀನಾ, ಪ್ಲೀಸ್ ಕಣೆ.
ಸಾಕಾ?
ಈ ಚೆನ್ನಾಗಿಲ್ಲ.
ಚೆನ್ನಾಗಿಲ್ವಾ? ನಾನಾ ನಾನಾ ನಾನಾ
ಇಲ್ಲ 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 ಮೀನಾ, ನೀನ್ ತುಂಬಾ ಚೆನ್ನಾಗಿದ್ಯಾ. ಏನೋ ಫ್ಲೋಲ್ ಹೇಳ್ಬಿಟ್ಟೆ, ಬಿಟ್ಬಿಡು.
ಹಂಗ್ ಬಾ ದಾರಿಗೆ.
ನನಗೆ ಕ್ಷಮಿಸ್ಬಿಡು ಮೀನಾ, ನಾನು ನಿನ್ನ ತುಂಬಾ ಪ್ರೀತಿಸ್ತೀನಿ ಕಣೆ. ಎಷ್ಟು ಪ್ರೀತಿಸ್ತೀನಿ ಅಂದ್ರೆ ಅದನ್ನ ಹೇಳಿ ಅರ್ಥ ಮಾಡ್ಸೋದಕ್ಕೂ ಕಷ್ಟ ಆಗೋಷ್ಟು ಪ್ರೀತಿಸ್ತೀನಿ ಕಣೆ. ನೀನಂದ್ರೆ ನನಗೆ ಜೀವ, ನಿನ್ನ ಬಿಟ್ಟು ಒಂದು ಕ್ಷಣನೂ ಇರೋದಕ್ಕಾಗಲ್ಲ ಕಣೆ. ಹಾಗಂತ ಸದ್ಯಕ್ಕೆ ನಿನ್ನ ಹತ್ರನೂ
ನಮ್ಮ ಅಪ್ಪನ ಕಿತ್ಕೊಂಡವಳು ಅವಳೇನೆ. ಅವಳ ಮೇಲೆ ನನಗೆ ಯಾವ ಪ್ರೀತಿನೂ ಉಳ್ದಿಲ್ಲ.
ಗಿರ್ಜಾ, ಗಿರಿಜಾ, ನಾ ಮನೆಯೆಲ್ಲ ಹುಡುಕ್ತಾ ಇದ್ದೆ, ನೀನು ಇಲ್ಲಿದ್ಯಾ? ಅಳ್ತಾ ಇದೀಯಾ? ಅಯ್ಯೋ ಹುಚ್ಚಿ, ಅವನೇನೋ ಮಾತಾಡ್ದ ಅಂತ ಅದನ್ನ ನೆನೆಸ್ಕೊಂಡು ಇನ್ನೂ ಅಳ್ತಾ ಇದೀಯ ನೀನು?
ರೀ, ನೀವೇ ನನ್ ಪ್ರಶ್ನೆಗೆ ಉತ್ತರ ಹೇಳಿ. ಅಪ್ಪ ನಮ್ಮಿಂದ ದೂರ ಆಗೋದಕ್ಕೆ ನಾವು ಕಾರಣನಾ? ಅಪ್ಪನು ನಮ್ ಪ್ರೀತಿನ ಒಪ್ಕೊಂಡಿದ್ರಲ್ವಾ? ಅಪ್ಪ ಇದ್ದಿದ್ರೆ ಇಷ್ಟು ವರ್ಷ ನಾವೆಲ್ಲ ಹೀಗೆ ಒದ್ದಾಡ್ಕೊಂಡಿರ್ತಿದ್ವಾ? ನಾವೆಲ್ಲ ಸಂತೋಷವಾಗಿರ್ತಾ ಇದ್ವಿ. ಆದ್ರೆ ಆದ್ರೆ ಅಣ್ಣಂದ್ರೆ ಯಾಕೆ ಅಪ್ಪನ್ ಸಾವಿಗೆ ನಾವ್ ಕಾರಣ ಅಂತ ಹೇಳ್ತಾ ಇದ್ದಾರೆ?
ಅಯ್ಯೋ ಹುಚ್ಚಿ, ಸಮಾಧಾನ ಮಾಡ್ಕೋ ಗಿರಿಜಾ. ಯಜಮಾನ್ರ ಆಶೀರ್ವಾದ ಆಗ್ಲೂ ನಮ್ಮ ಮೇಲಿತ್ತು, ಈಗಲೂ ನಮ್ಮ ಮೇಲಿದೆ. ಅದಕ್ಕೆ ಅಲ್ವಾ ನಾವು ಇಷ್ಟೊಂದು ಖುಷಿಯಾಗಿರೋದು. ನಾವು ಖುಷಿಯಾಗಿದ್ರೆ ಅವರು ಖುಷಿಯಾಗಿರ್ತಾರೆ, ನಾವು ನೊಂದ್ಕೊಂಡ್ರೆ ಅವರು ನೊಂದ್ಕೋತಾರೆ.
ಯಾಕ್ರಿ ದಿನ ಈ ಜಗಳ, ದ್ವೇಷ ಇದೆಲ್ಲ? ನಾವ್ ಹೀಗೆ ಜಗಳ ಆಡ್ತಾ ಇದ್ರೆ ನಮ್ಮಪ್ಪನ ಆತ್ಮಕ್ಕೆ ಶಾಂತಿ ಸಿಗುತ್ತಾ?
ಈ ಜಗಳಕ್ಕೆ ಕಾರಣ ನಾನಲ್ಲ ಗಿರಿಜಾ. ಉರಿತಾ ಇರೋ ದ್ವೇಷಕ್ಕೆ ತುಪ್ಪ ಹಾಕೋನೂ ನಾನಲ್ಲ. ಇದನ್ನೆಲ್ಲ ಶುರು ಮಾಡಿದವ್ರಿಗೆ ಇದನ್ನು ಮುಗಿಸೋ ಮನಸ್ಸು ಇರ್ಬೇಕಲ್ವಾ? ಏನ್ ಗಿರಿಜಾ ನೀನು, ನಾನು ತಾಂಬೂಲ ತಿನ್ಬೇಕು ಅಂತ ತಾಂಬೂಲ ಸಮೇತ ಬಂದ್ರೆ ನೀನು ಹೀಗೆ ಅಳ್ತಾ ನಿಂತಿದ್ಯಲ್ಲ. ನನ್ಗೀಗ ತಾಂಬೂಲ ಹಾಕೊಡ್ತೀಯಲ್ಲೋ? ತಾಂಬೂಲ ತಿಂದ್ರೆ ಜೀರ್ಣ ಆಗಿ ಹೊಟ್ಟೆ ಚೆನ್ನಾಗಿ ಹಸಿಯುತ್ತೆ, ಇನ್ನೊಂದ್ಸಲ ಊಟ ಮಾಡ್ಬೋದು. ಇವತ್ತು ನಾನೇ ಅಡುಗೆ ಮಾಡಿದ್ದು, ಅಡುಗೆ ಚೆನ್ನಾಗಿತ್ತೋ ಇಲ್ವೋ?
ಇವತ್ ನೀವು ಮಾಡಿದ ಅಡುಗೆ ತುಂಬಾ ಚೆನ್ನಾಗಿತ್ತು.
ಹಚ್ಚು ಮತ್ತೆ ಸುಣ್ಣನ. ಗಿರಿಜಾ ತಗೋ.
ಅಯ್ಯೋ, ತಾಂಬೂಲ ಹಾಕಿದಾಗ ನಾಲ್ಗೆ ಚೆನ್ನಾಗಿ ಕೆಂಪಾಗ್ಬೇಕಂತೆ. ಅದ್ರಲ್ಲೂ ಪ್ರೀತಿ ಜಾಸ್ತಿ ಇದ್ರೆ ನಾಲ್ಗೆ ಹೆಚ್ಚು ಕೆಂಪಾಗುತ್ತಂತೆ ರೀ. ನಿಮ್ಗದ್ ಗೊತ್ತಾ?
ಹ್ಮ್ ಹ್ಮ್
ಹ್ಮ್
ಯಾರ ನಾಲ್ಗೆ ಹೆಚ್ಚು ಕೆಂಪಾಗಿದೆ ನೋಡೋಣ, ತೋರ್ಸು.
ಹ್ಮ್ ಹ್ಮ್
ಹೇಯ್, ನಿಂದೆ ಜಾಸ್ತಿ ಕೆಂಪಾಗಿದೆ, ನಿನಗೆ ಪ್ರೀತಿ ಜಾಸ್ತಿ ಆಗಾದ್ರೆ.
ಹಾಗೇನಿಲ್ಲ ರೀ, ನಿಮ್ ನಾಲ್ಗೆನೆ ಇನ್ನೂ ಜಾಸ್ತಿ ಕೆಂಪಾಗಿರೋದು.
ಗಿರಿಜಾ, ನಾವಿಬ್ರು ಒಬ್ರಿಗೊಬ್ರು ಎಷ್ಟು ಪ್ರೀತಿ ಮಾಡ್ತೀವಿ ಅಂತ ಹೇಳಕ್ಕೆ ಈ ತಾಂಬೂಲ ಸಾಕ್ಷಿ ಬೇಕಾ? ನಮ್ಮ ಮನಸ್ಸಾಕ್ಷಿ ಸಾಲಲ್ವಾ?